ಈ ಗುಲಾಬ್ ಜಾಮೂನ್ ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಇಷ್ಟಪಟ್ಟು ತಿನ್ನುವಂತಹ ಒಂದು ಸ್ವೀಟ್ ರೆಸಿಪಿ. ಇದನ್ನು ಮಾಡೋದು ಎಷ್ಟು ಸುಲಭನೋ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಆದರೂ ಕೂಡ ಈ ಗುಲಾಬ್ ಜಾಮೂನ್ಗಳನ್ನ ಮಾಡುವಾಗ ಒಂದೊಂದು ಸಲ ಫೇಲ್ ಆಗಿಬಿಡುತ್ತೆ. ಆದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ ಖಂಡಿತ ನೀವು ಕೂಡ ಸಾಫ್ಟ್ ಆದ ಗುಲಾಬ್ ಜಾಮೂನ್ನ ಪರ್ಫೆಕ್ಟಾಗಿ ಮಾಡ್ಕೋಬೋದು, ಫೇಲ್ ಆಗೋ ಚಾನ್ಸೇ ಇಲ್ಲ. ಇವಾಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. Welcome to Shobha Savi Ruchi. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇವಾಗ ಸಾಫ್ಟ್ ಆದ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಗುಲಾಬ್ ಜಾಮೂನ್ ಪಾಕೆಟ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಪಾಕೆಟ್ನ ನಾನು ಪೂರ್ತಿಯಾಗಿ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಅಳತೆ ಮಾಡ್ಕೊಳ್ಳೋಣ. ಏಕೆಂದರೆ ನಾವು ಸಕ್ಕರೆ ಆಗ್ಬೋದು ಮತ್ತು ನೀರಾಗ್ಬೋದು ಎಲ್ಲನೂ ಕೂಡ ಅಳತೆ ಪ್ರಕಾರ ತೋರಿಸ್ಬೇಕು. ಹಾಗಾಗಿ ನಾನು ಗುಲಾಬ್ ಜಾಮೂನ್ ಪಾಕೆಟ್ನ ಕೂಡ ಓಪನ್ ಮಾಡಿಕೊಂಡು ನಿಮಗೆ ಅಳತೆ ಪ್ರಕಾರ ತೋರಿಸ್ತೀನಿ. ಇವಾಗ ನಾನು ತಗೊಂಡಂಥ ಒಂದು ಪಾಕೆಟ್ ಗುಲಾಬ್ ಜಾಮೂನ್ನ ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಕಪ್ ಆಗುವಷ್ಟು ಅಳತೆ ಮಾಡ್ಕೊಂಡಿದ್ದೀನಿ. ಅಂದರೆ ಗುಲಾಬ್ ಜಾಮೂನ್ ಪುಡಿನ ತುಂಬ ಲೂಸಾಗಿ ನಾನು ಸೇರಿಸ್ತಾ ಇರೋದು. ನೋಡಿ, ಒಂದು ಕಾಲು ಕಪ್ ಆಗುವಷ್ಟು ನನಗೆ ಗುಲಾಬ್ ಜಾಮೂನ್ ಪುಡಿ ಆಯಿತು. ನೋಡಿ, ಒಂದೂವರೆ ಕಪ್ ಆಗಿಲ್ಲ, ಅಂದರೆ ತುಂಬ ಲೂಸ್ ಆಗಿದೆ. ಹಾಗಾಗಿ ಒಂದು ಕಾಲು ಕಪ್ ಆಗುವಷ್ಟು ಗುಲಾಬ್ ಜಾಮೂನ್ ಪುಡಿ ಆಗಿದೆ. ಇವಾಗ ಇದನ್ನೆಲ್ಲ ನಾನು ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು, ಇವಾಗ ನಾನು ಗುಲಾಬ್ ಜಾಮೂನ್ ಪುಡಿನ ಯಾವ ಬೌಲಲ್ಲಿ ಸೇರಿಸ್ದೆ ಅದೇ ಬೌಲಲ್ಲಿ ಅರ್ಧ ಕಪ್ ಆಗುವಷ್ಟು, ಅಂದರೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹಾಲನ್ನ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ಬಂದು ಹಸಿ ಹಾಲಲ್ಲ, ಕಾಯಿಸಿ ಬಿಸಿ ಆರಿರುವಂಥ ಹಾಲು. ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಹಾಕೊಂಡಿದ್ದೆ, ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ನಾವು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹದ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ಚಪಾತಿ ಹಿಟ್ಟು ಥರ ನಾವು ಈ ಗುಲಾಬ್ ಜಾಮೂನ್ ಹಿಟ್ಟನ್ನು ನಾದ್ಕೋಬಾರ್ದು. ಚಪಾತಿ ಹಿಟ್ಟು ಥರ ನಾವು ಚೆನ್ನಾಗಿ ಕೈನಲ್ಲಿ ನಾದ್ಕೋತು ಅಂದರೆ ಗುಲಾಬ್ ಜಾಮೂನ್ ಎಲ್ಲ ಗಟ್ಟಿ ಆಗ್ತವೆ, ಒಳಗಡೆ ಸರಿಯಾಗಿ ಬೇಯಲ್ಲ. ಹಾಗಾಗಿ ನಾವು ತುಂಬ ಸಾಫ್ಟಾಗಿ ಈ ಗುಲಾಬ್ ಜಾಮೂನ್ ಹಿಟ್ಟನ್ನು ನಾವು ನಾದ್ಕೋಬೇಕಾಗತ್ತೆ. ನೋಡಿ, ಇಷ್ಟೇ ತುಂಬ ಸ್ಮೂತಾಗಿ ನಾದ್ಕೋಬೇಕು. ಗಟ್ಟಿಯಾಗಿ ಕೈ ಹಾಕಿ ನಾವು ಚೆನ್ನಾಗಿ ಹದ್ಮಿ ಹದ್ಮಿ ನಾದೋ ಹಾಗೆ ಇಲ್ಲ. ನೋಡಿ, ಈ ಥರ ಒಳಗಡೆ ಪದರ ಪದರವಾಗಿ ಇರಬೇಕು. ನೋಡಿ, ಜಸ್ಟ್ ಈ ರೀತಿ ನಾವು ಹಾಲು ಹಾಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡಿ ಬಿಟ್ಬಿಟ್ರು ಕೂಡ ಗುಲಾಬ್ ಜಾಮೂನ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಇದನ್ನು ತುಂಬ ಸಾಫ್ಟಾಗಿ ನಿಧಾನವಾಗಿ ಕೈನಲ್ಲಿ ಪ್ರೆಸ್ ಮಾಡಿಕೊಂಡು ನಾದ್ಕೊಂಡಿದ್ದೀನಿ. ಇವಾಗ ಇದನ್ನು ಮುಚ್ಚಿ ಒಂದು ಹಾಫ್ ಅನ್ ಅವರ್ ಆಗ್ಬೋದು ಅಥವಾ ಒಂದು ಇಪ್ಪತ್ತು ನಿಮಿಷ ಆಗ್ಬೋದು, ಒಂದು ಸೈಡಲ್ಲಿ ಇಡೋಣ, ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋ ತನಕ ಮಾತ್ರ. ಇವಾಗ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಗುಲಾಬ್ ಜಾಮೂನ್ ಪುಡಿನ ಯಾವ ಕಪ್ಪಲ್ಲಿ ಸೇರಿಸ್ದೆ ಅದೇ ಕಪ್ಪಲ್ಲಿ ಮೂರು ಕಪ್ಪಾಗುವಷ್ಟು ನಾನು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ಪಾಗುವಷ್ಟು ಗುಲಾಬ್ ಜಾಮೂನ್ ಪುಡಿ ಆಗಿತ್ತು, ಅದೇ ಕಪ್ಪಲ್ಲಿ ಮೂರು ಕಪ್ಪಾಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಮೂರು ಕಪ್ಪಾಗುವಷ್ಟು ಸಕ್ಕರೆಗೆ ಅದೇ ಕಪ್ಪಲ್ಲಿ ಎರಡು ಕಪ್ಪಾಗುವಷ್ಟು ನೀರು ಹಾಕೊಂಡು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಗೊತ್ತೇ ಇರುತ್ತೆ, ಈ ಗುಲಾಬ್ ಜಾಮೂನ್ಗೆ ನಾವು ಸಕ್ಕರೆ ಪಾಕನ ಜಾಸ್ತಿ ರೆಡಿ ಮಾಡ್ಕೋಬೇಕು ಮತ್ತು ಈ ಗುಲಾಬ್ ಜಾಮೂನ್ಗಳನ್ನೆಲ್ಲ ನಾವು ಸಕ್ಕರೆ ಪಾಕದಲ್ಲೇ ಮುಳುಗಿಸ್ಬೇಕು. ಹಾಗಾಗಿ ಸ್ವಲ್ಪ ಸಕ್ಕರೆ ಪಾಕನ ನಾವು ಜಾಸ್ತಿನೇ ಮಾಡ್ಕೋಬೇಕಾಗತ್ತೆ. ಇವಾಗ ಮೂರು ಕಪ್ ಸಕ್ಕರೆಗೆ ಎರಡು ಕಪ್ ನೀರು ಹಾಕೊಂಡು ಒಂದೆಳೆ ಪಾಕ ಅಂದರೆ ಸ್ವಲ್ಪ ಗಟ್ಟಿ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾಕ ಒಂದು ಸೆವೆಂಟಿ ಪರ್ಸೆಂಟ್ ರೆಡಿ ಆಗ್ತಾ ಇದ್ದಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ನಿಂಬೆಹಣ್ಣಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆ ರಸನೂ ಕೂಡ ಹಾಕ್ತಾ ಇದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ಪಾಕ ತುಂಬ ರುಚಿಯಾಗಿರುತ್ತೆ. ಒಂದು ನಾಲ್ಕೈದು ಹನಿ ನಿಂಬೆ ರಸನ ಹಾಕೊಳ್ಳಿ. ಇವಾಗ ನೋಡಿ ಪಾಕ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳೋಣ. ನೋಡಿ ಈ ಥರ ಒಂದೆಳೆ ಪಾಕ ನಮಗೆ ರೆಡಿಯಾದರೆ ಸಾಕು. ಇವಾಗ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಪಾತ್ರೆನ ಮುಚ್ಚಿ ಇದನ್ನು ಹಾಗೆ ಒಂದು ಸೈಡಲ್ಲಿಟ್ಟು ಆವಾಗಲೇ ನಾವು ನಾದಿ ಇಟ್ಟಂಥ ಈ ಗುಲಾಬ್ ಜಾಮೂನ್ ಹಿಟ್ಟನ್ನು ನೋಡೋಣ. ಇವಾಗ ನೋಡಿ ನಾನು ಕೂಡ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋ ತನಕ ಒಂದು ಹಾಫ್ ಆನ್ ಅವರ್ ಇದನ್ನು ಮುಚ್ಚಿ ಬಿಟ್ಟಿದ್ದೆ. ಇವಾಗ ನಾವು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಈ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳೋದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಇದು ಈ ಸ್ಟೆಪ್ಪನ್ನ ನೀವು ನೋಡ್ಕೋಬೇಕು. ನೋಡಿ ಈ ಗುಲಾಬ್ ಜಾಮೂನ್ ಹಿಟ್ಟನ್ನ ನಾವು ಕೈನಲ್ಲಿ ಯಾವ ಥರ ಕೀಳ್ತೀವೋ ಅದೇ ಥರ ನಾವು ಹಸ್ತದ ಮೇಲೆ ಇಟ್ಕೋಬೇಕು. ಹಸ್ತದ ಮೇಲೆ ಇಟ್ಕೊಂಡು ನಿಧಾನವಾಗಿ ನಾವು ಪ್ರೆಸ್ ಮಾಡಿಕೊಂಡು ಉಂಡೆಗಳನ್ನ ಮಾಡ್ಕೋಬೇಕು. ತುಂಬಾ ಜೋರಾಗಿ ಅಂದ್ರೆ ತುಂಬಾ ಒರಟಾಗಿ ನಾವು ಅದ್ಮಿ ಅದ್ಮಿ ಉಂಡೆಗಳನ್ನಾಗಿ ಮಾಡ್ಕೋಬಾರ್ದು. ಈ ರೀತಿ ಮಾಡೋದ್ರಿಂದ ಗುಲಾಬ್ ಜಾಮೂನು ಕೂಡ ಗಟ್ಟಿ ಆಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ತುಂಬಾ ಸಾಫ್ಟ್ ಆಗಿ ಅಂದ್ರೆ ನಾವು ಈ ಗುಲಾಬ್ ಜಾಮೂನ್ ಹಿಟ್ಟನ್ನ ಯಾವ ಥರ ಕೀಳ್ತೀವೋ ಅದೇ ಥರ ಹಸ್ತದ ಮೇಲೆ ಇಟ್ಕೊಂಡು ಸಾಫ್ಟಾಗಿ ನಿಧಾನವಾಗಿ ಈ ರೀತಿ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪನೂ ಕೂಡ ಕ್ರಾಚಸ್ ಇಲ್ಲದೆ ಇರೋ ಹಾಗೆ ನೋಡಿ ಈ ರೀತಿ ನಾವು ಉಂಡೆ ಮಾಡ್ಕೊಂಡ್ರೆ ಆಯಿತು. ನಿಧಾನವಾಗಿ ಉಂಡೆ ಮಾಡ್ಕೋಬೇಕು, ತುಂಬ ಗಟ್ಟಿಯಾಗಿ ನಾದ್ಕೊಂಡು ನಾದ್ಕೊಂಡು ಉಂಡೆಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ ಈಗ ನಾನು ಕೂಡ ಒಂದಿಷ್ಟು ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಮೇಲ್ಗಡೆ ಸ್ವಲ್ಪನೂ ಕೂಡ ಕ್ರಾಚಸ್ ಇರಬಾರ್ದು. ಈ ರೀತಿ ನಯಸ್ಸಾಗಿ ನಾವು ಉಂಡೆಗಳನ್ನ ಮಾಡಿಟ್ಕೋಬೇಕು. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಎಣ್ಣೆನ ಕಾಯ್ದಕ್ಕಿಟ್ಕೊಂಡು ಈ ಗುಲಾಬ್ ಜಾಮೂನ್ಗಳನ್ನ ಬೇಯಿಸ್ಕೊಳ್ಳೋಣ. ಇವಾಗ ಎಣ್ಣೆನೂ ಕೂಡ ಆಲ್ರೆಡಿ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಉರಿನ ಕಡಿಮೆ ಮಾಡ್ಕೋಬೇಕು. ಉರಿ ಮಾತ್ರ ಲೋ ಫ್ಲೇಮಲ್ಲಿ ಇರಬೇಕು. ಗುಲಾಬ್ ಜಾಮೂನ್ನ ಸೇರಿಸುವಾಗ ಉರಿ ಫುಲ್ಲು ಲೋ ಫ್ಲೇಮ್ ಮಾಡಿಕೊಂಡು ನೋಡಿ ಈ ರೀತಿ ಉಂಡೆಗಳನ್ನ ನಮಗೆ ಎಷ್ಟು ಬೇಕಷ್ಟು ಉಂಡೆಗಳನ್ನ ಹಾಕೊಂಡು ಗುಲಾಬ್ ಜಾಮೂನ್ನ ನಾವು ಹದವಾಗಿ ಬೇಯಿಸ್ಕೋಬೇಕಾಗುತ್ತೆ. ಕೊನೆ ತನಕನೂ ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಿಧಾನವಾಗಿ ಈ ಗುಲಾಬ್ ಜಾಮೂನ್ಗಳನ್ನ ಬೇಯಿಸ್ಕೋಬೇಕು. ನೀವೇನಾದರೂ ಹೈ ಫ್ಲೇಮ್ ಇಟ್ಕೊಂಡು ಗುಲಾಬ್ ಜಾಮೂನ್ನ ಮಾಡ್ಕೋತು ಅಂದರೆ ನಿಜವಾಗ್ಲೂ ಚೆನ್ನಾಗಿ ಬರಲ್ಲ. ನೀವು ಕಡಿಮೆ ಹುರಿನಲ್ಲಿ ಮಾಡ್ಕೊಂಡಷ್ಟು ಗುಲಾಬ್ ಜಾಮೂನ್ಗಳು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಳಗಡೆನೂ ಕೂಡ ಹದವಾಗಿ ಬೆಂದೋಗುತ್ತೆ. ಈ ಜಾಮೂನ್ಗಳನ್ನ ಬೇಯಿಸುವಾಗಲೂ ಅಷ್ಟೇ ನಾವು ಈ ರೀತಿ ಉರುಳಿಸಾಡ್ಕೊಂಡೇ ಬೇಯಿಸಬೇಕು. ಆ ಜಾಲರಿಯಿಂದ ನಾವು ಈ ಥರ ಕೊನೆ ತನಕನೂ ಉರುಳಿಸಾಡ್ತಾನೆ ಇರಬೇಕು. ಆವಾಗ ಸುತ್ತ ಒಂದೇ ಕಲರಲ್ಲಿ ಹದವಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ ಈ ಥರ ಜಾಲರಿನಲ್ಲಿ ತಿರುಗಿಸ್ತಾನೆ ಇರಬೇಕು. ನೋಡಿದ್ರಲ್ಲ ಕಡಿಮೆ ಹುರಿನಲ್ಲಿ ಎಷ್ಟು ಚೆನ್ನಾಗಿ ಜಾಮೂನ್ಗಳು ಒಂದೇ ಕಲರಲ್ಲಿ ಬೆಂದೋಗಿದೆ ಅಂತ. ಇದೇ ಥರ ನಾವು ಪರ್ಫೆಕ್ಟಾಗಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಟೈಮ್ ಕೊಟ್ಟು ಈ ಗುಲಾಬ್ ಜಾಮೂನ್ಗಳನ್ನ ಮಾಡ್ಕೋಬೇಕು. ನೋಡಿ ಈ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಇದನ್ನು ತೆಗೆದು ಆವಾಗಲೇ ರೆಡಿ ಮಾಡಿ ಇಟ್ಟಂತ ಈ ಸಕ್ಕರೆ ಪಾಕಕ್ಕೆ ಸೇರಿಸೋಣ. ಎಲ್ಲಾನು ಕೂಡ ಸೇರಿಸ್ಕೊಂಡು ನೋಡಿ ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ನಾವು ಹಾಗೆ ಬಿಡಬಾರ್ದು. ಈ ಥರ ಸ್ಪೂನಿಂದ ಚೆನ್ನಾಗಿ ಮುಳುಗಿಸ್ಬೇಕು ಪಾಕದಲ್ಲಿ. ಮುಳುಗಿಸ್ಬಿಟ್ಟು ನಾವು ಒಂದು ಪಾತ್ರೆ ಮುಚ್ಚಿಬಿಟ್ಟು ಇವಾಗ ಮತ್ತೆ ಇನ್ನೊಂದು ಬ್ಯಾಚ್ ಕೂಡ ಸೇಮ್ ಒಂದು ವಿಧಾನದಲ್ಲಿ ಬೇಯಿಸ್ಕೊಳ್ಳೋಣ. ಗುಲಾಬ್ ಜಾಮೂನ್ನ ಬೇಯಿಸುವಾಗ ಉರಿ ಕಡಿಮೆ ಇರಬೇಕು. ಬೇಯಿಸುವಾಗ ಅಂತಲ್ಲ, ಕೊನೆ ತನಕ ಕಡಿಮೆ ಹುರಿನಲ್ಲಿ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಇಷ್ಟು ಗುಲಾಬ್ ಜಾಮೂನ್ಗಳನ್ನ ಹಾಕಿದ್ದೀನಿ. ಒಂದೇ ಕಲರಲ್ಲಿ ನೋಡಿ ಈ ಥರ ನಾವು ಆ ಜಾಲರಿನಲ್ಲಿ ತಿರುಗಿಸ್ತಾನೆ ಇರಬೇಕು. ಈ ಥರ ತಿರುಗಿಸ ಆಡ್ಕೊಂಡೇ ಬೇಯಿಸ್ಕೊಳ್ಳೋದ್ರಿಂದ ಸುತ್ತ ಒಂದೇ ಕಲರಲ್ಲಿ ಬೆಂದೋಗುತ್ತೆ. ನೋಡಿ ಇದು ಕೂಡ ಕರೆಕ್ಟಾಗಿ ರೆಡಿ ಆಯಿತು. ತೆಗೆದು ನಾವು ಸಕ್ಕರೆ ಪಾಕಕ್ಕೆ ಹಾಕೋಣ.
ಇವಾಗ ಎರಡನೇ ಬ್ಯಾಚು ಬೇಯಿಸಿದಂಥ ಈ ಗುಲಾಬ್ ಜಾಮೂನ್ಗಳನ್ನೂ ಕೂಡ ಸಕ್ಕರೆ ಪಾಕಕ್ಕೆ ಸೇರಿಸೋಣ. ಸಕ್ಕರೆ ಪಾಕಕ್ಕೆ ಸೇರಿಸಿದ ಮೇಲೆ ನೋಡಿ ಈ ರೀತಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಗುಲಾಬ್ ಜಾಮೂನ್ಗಳನ್ನ ಮುಳುಗಿಸ್ಬೇಕು ಸಕ್ಕರೆ ಪಾಕದಲ್ಲಿ. ಚೆನ್ನಾಗಿ ಮುಳುಗಿಸ್ಬಿಟ್ಟು ಇದನ್ನು ನಾವು ಕಮ್ಮಿ ಅಂದರೂ ಒನ್ ಅವರ್ ಆದರೂ ಸಕ್ಕರೆ ಪಾಕನ ಕುಡಿಯೋದಕ್ಕೆ ಬಿಡಬೇಕು. ಈ ಗುಲಾಬ್ ಜಾಮೂನ್ಗಳನ್ನ ಇವತ್ತು ಮಾಡಿ ನಾವು ಇವತ್ತೇ ತಿನ್ನೋದಕ್ಕಿಂತ ಇವತ್ತು ಮಾಡ್ತು ಅಂದರೆ ನಾಳೆಗೆ ತಿನ್ನಬೇಕು. ಆವಾಗ ತುಂಬ ರುಚಿಯಾಗಿ ತುಂಬ ಸಾಫ್ಟಾಗಿ ಬಂದಿರುತ್ತೆ. ಸಕ್ಕರೆ ಪಾಕನ ಹದವಾಗಿ ಕುಡಿದು ತುಂಬ ರುಚಿಯಾಗಿರುತ್ತೆ ಗುಲಾಬ್ ಜಾಮೂನ್ಗಳು. ಇವಾಗ ನಾನು ಕೂಡ ನೋಡಿ ಈ ರೀತಿ ಎಲ್ಲನೂ ಕೂಡ ಬೇಯಿಸ್ಕೊಂಡು ಸಕ್ಕರೆ ಪಾಕಕ್ಕೆ ಹಾಕಿ ಇದನ್ನು ಮುಚ್ಚಿ ಒನ್ ಅವರು ನಾನು ಬಿಡ್ತಾ ಇದ್ದೀನಿ. ಇವಾಗ ಒನ್ ಅವರ್ ಆದಮೇಲೆ ನೋಡೋಣ. ನೋಡಿ ಗುಲಾಬ್ ಜಾಮೂನ್ಗಳು ಸಕ್ಕರೆ ಪಾಕನ ಕುಡಿದು ಹದವಾಗಿ ರೆಡಿಯಾಗಿದೆ. ಒಂದು ಉಂಡೆಗಳು ಕೂಡ ಒಡ್ಕೊಂಡಿಲ್ಲ, ಒಂದು ಉಂಡೆಗಳು ಕೂಡ ಮಿಕ್ಸ್ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನೋಡೋದಕ್ಕೆ ಈ ಜಾಮೂನ್ಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ಅಷ್ಟೇ ಸಾಫ್ಟ್ ಆಗಿರುತ್ತೆ. ನಿಮಗೆ ಒಂದು ಗುಲಾಬ್ ಜಾಮೂನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಒಂದೇ ಸಮನಾಗಿ ಹದವಾಗಿ ಗುಲಾಬ್ ಜಾಮೂನು ಬೆಂದಿದೆ. ಇದೇ ರೀತಿಯಾಗಿ ನಾವು ನಿಧಾನವಾಗಿ ಬೇಯಿಸ್ಕೋಬೇಕು. ಖಂಡಿತ ನೀವೇನಾದರೂ ಗುಲಾಬ್ ಜಾಮೂನ್ ಮಾಡಬೇಕಂತ ಅಂದ್ಕೊಂಡ್ರೆ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಸಾಫ್ಟಾದ ಗುಲಾಬ್ ಜಾಮೂನ್ನ ಮಾಡ್ಕೋಬೋದು. ನೋಡಿ ಇಷ್ಟೇ ಫೈನಲಿ ಎಲ್ಲ ಗುಲಾಬ್ ಜಾಮೂನ್ಗಳು ಕೂಡ ರೆಡಿ ಆಯಿತು, ತುಂಬ ರುಚಿಯಾಗಿ ಮತ್ತು ತುಂಬ ಸಾಫ್ಟಾಗಿ. ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ welcome to Shobha Saviruchi ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you.